ನಾ ಯಾರ ಮೊರೆನೂ ನಾವು ಹೋಗಿಲ್ಲ, ನನಗೆ ಯಾರ್ದು ಇದು ವಿಷಯ ಸಂಬಂಧಿಸಿ ನನಗೆ ಗೊತ್ತಿಲ್ಲ. ನಾ ಯಾರ ಮೊರೆನೂ ಹೋಗಿಲ್ಲ, ನಾನು ಯಾರ ಜೊತೆಗೂ ಮಾತನಾಡಿಲ್ಲ. ಗೆಲ್ಲುವ ಪಾರ್ಟಿಯೊಳಗೆ ಸ್ವಲ್ಪ ತೊಂದರೆ ಇರ್ತದೆ. ಟ್ರಯಲ್ ಕೋರ್ಟ್ನಿಂದ ಹೈಕೋರ್ಟ್ನಿಂದ ಹೇಳ್ಕೊಂಡು ಸುಪ್ರೀಂ ಕೋರ್ಟ್ನವ್ರಿಗೆ ನಿಮ್ಮ ದೇಶದ ನ್ಯಾಯಾಂಗದಲ್ಲಿ ನಂಬಿಕೆ ಇಲ್ಲ ಸಿದ್ದರಾಮಯ್ಯನವರೇ, ಯತೀಂದ್ರ ಅವರೇ. ಆದರೆ ಎಲ್ಲವನ್ನು ಕೂತು ನಾವು ಬಗೆಹರಿಸ್ತೀವಿ. ನಾನು ನಿನ್ನೆನೂ ನಮ್ಮ ರಾಜ್ಯ ಅಧ್ಯಕ್ಷರಾದಂಥ ವಿಜೇಂದ್ರ ಅವ್ರ ಜೊತೆಗೆ ಮಾತಾಡಿದ್ದೇನೆ. ಈ ಥರ ಸಮಸ್ಯೆಗಳು ಎಲ್ಲಿದ್ದಾವೆ ಅವುಗಳನ್ನು ಅಟೆಂಡ್ ಮಾಡಲಿಕ್ಕೆ ವಿಶೇಷವಾದಂಥ ಗಮನವನ್ನು ನಾವು ಕೊಡ್ತಾ ಇದ್ದೀವಿ. ಚಿತ್ರದುರ್ಗ ತೀರ ಇತ್ತೀಚೆಗೆ ಅನೌನ್ಸ್ ಆಗಿದೆ, ಹಾಗಾಗಿ ಸ್ವಲ್ಪ ಹೊಸದಾಗಿ ಮತ್ತೆ ಎದ್ದದ.
ಸ್ವಲ್ಪ ಡೌನ್ ಮಾಡ್ರಿ ಲೋಗೋ ನಿಮ್ದು.
ಅಲ್ಲಿ ಎಲ್ಲ ಪ್ರಮುಖರಿಗೂ ಮಾತನಾಡಿಸಿ ಅವ್ರನ್ನ ವಿಶ್ವಾಸಕ್ಕೆ ತೊಗೊಂಡು ಎಲ್ಲ ಸರಿ ಮಾಡ್ತೀವಿ.
ಅಲ್ಲ, ಚಿತ್ರದುರ್ಗದಲ್ಲಿ ಚಿತ್ರದುರ್ಗ ಹುಲಿಗಳು ಮುಧೋಳ ನಾಯಿ ಅಂತೇಳಿ ಒಂದು ಟ್ವಿಟ್ಟರ್ ಸಹ ವೈರಲ್ ಆಗ್ತಿದೆ ಸರ್.
ನೋಡಿರಿ, ಈ ರೀತಿಯಾದಂಥ ಭಾಷೆಯನ್ನು ಯಾರೂ ಪ್ರಯೋಗ ಮಾಡಬಾರ್ದು. ಚುನಾವಣೆಯಲ್ಲಿ ನನ್ನ ಪ್ರಕಾರ ಖಂಡನೆ ಮತ್ತು ಮಂಡನೆ ಇರಬೇಕು. ವೈಯಕ್ತಿಕ ದ್ವೇಷಕ್ಕೆ ಅಥವಾ ಇನ್ಯಾವುದೋ ಕಾರಣಕ್ಕಾಗಿ ಯಾರನ್ನೋ ದ್ವೇಷ ಮಾಡೋದು, ದ್ವೇಷ ಮನೋಭಾವದಿಂದ ಮಾತನಾಡೋದು, ಇದು ಚುನಾವಣೆ ಸಂದರ್ಭದಲ್ಲಿ ಅಥವಾ ಯಾವುದೇ ಸಂದರ್ಭದಲ್ಲಿ ಒಳ್ಳೆಯದಲ್ಲ. ಈಗ ನಾವು ಸಹಿತ ಅನೇಕ ವಿರೋಧಿಗಳನ್ನು ಟೀಕೆ ಮಾಡ್ತೀವಿ. ಅದರರ್ಥ ನಮ್ಮ ಸಿದ್ಧಾಂತ, ನಮ್ಮ ನೀತಿ, ನಮ್ಮ ಪಾಯಿಂಟ್ ಆಫ್ ವ್ಯೂ ಏನಿರ್ತದೆ ಅದನ್ನು ಹೇಳೋದಿರ್ತದೆ ಹೊರತಾಗಿ ಅದು ಬಿಟ್ಟು ದ್ವೇಷ ಮಾಡೋದು ಇರೋದಿಲ್ಲ. ಹಾಗಾಗಿ ನಾಯಿ, ಹುಲಿ ಈ ರೀತಿಯ ಭಾಷೆ ಯಾರೂ ಪ್ರಯೋಗ ಮಾಡಬಾರ್ದು. ಎಲ್ಲವೂ ಕೂತು ಸೌಹಾರ್ದವಾಗಿ ಪರಿಹರಿಸೋಣ ಅಂತ ಅಲ್ಲಿನ ಎಲ್ಲ ಕಾರ್ಯಕರ್ತರಿಗೂ, ಅಲ್ಲಿನ ಪಕ್ಷದ ಎಲ್ಲ ಪ್ರಮುಖರಿಗೂ ನಾನು ವಿನಂತಿಯನ್ನು ಮಾಡ್ತೇನೆ.
ಸರಿ
ಸರ್, ಈಗ ಸಮಾಧಾನ ಮಾಡುವಂಥ ನಿಟ್ಟಿನಲ್ಲಿ ಏನಾದರೂ ಕ್ರಮ ತಗೋ.
ಕ್ರಮ ತೊಗೊಂಡಿರ್ತೇವೆ, ಆದರೆ ಅದನ್ನೆಲ್ಲ ಕ್ರಮ ಎಲ್ಲ ನಿಮ್ಮ ಮುಂದೆ ಹೇಳಲಿಕ್ಕೆ ಬರೋದಿಲ್ಲ. ಯಾಕಂದರೆ ಕೆಲವು ಸ್ಟ್ರಾಟಜಿ ಅಂತ ಇರ್ತಾವೆ, ಸ್ಟ್ರಾಟಜಿ ನಮ್ಮಲ್ಲೇ ಇರ್ತಾವೆ, ಎಲ್ಲ ಬಹಿರಂಗವಾಗಿ ಹೇಳಲಿಕ್ಕೆ ಆಗೋದಿಲ್ಲ.
ಸರಿಗ ಧಾರವಾಡದ ಮುರುಘಾ ಮಲ್ಲಿಕಾರ್ಜುನ ಸ್ವಾಮೀಜಿಗಳು ನನ್ನ ಮೇಲೆ ಒತ್ತಡ ಹಾಕಿದ್ರು, ಹಿಂಗಾಗಿ ನಾನು ಹೇಳಿದೆ ಅಂತ
ಸರ್ ಈಗ
ನನಗೇನು ಅದ್ರ ಬಗ್ಗೆ
ನೇರವಾಗಿ ಹಿರೇಶ್ ಅಂಚಿಟ್ಗೇರವ್ರ ಮೇಲೆ ಆರೋಪ ಮಾಡಿದ್ದಾರೆ ಸರ್.
ನನಗೇನು ವಿಷಯ ಗೊತ್ತಿಲ್ಲ. ಅದು ಅವರು ಸ್ಟೇಟ್ಮೆಂಟ್ ಕೊಟ್ಟದ್ದು ಓದಿದ್ದೇನೆ, ಅವರು ಮತ್ತೊಂದು ನಿನ್ನೆ ಸ್ಟೇಟ್ಮೆಂಟ್ ಕೊಟ್ಟದ್ದು ಓದಿದ್ದೇನೆ. ಅಷ್ಟು ಬಿಟ್ಟರೆ ನನಗೇನು ಗೊತ್ತಿಲ್ಲ. ನನ್ನ ಅದ್ರ ಬಗ್ಗೆ ಬೇರೆ ಏನು ಹೇಳಿಕೆ ಇಲ್ಲ. ನಾನು ಯಾರ ಮೊರೆನೂ ನಾವು ಹೋಗಿಲ್ಲ, ನನಗೆ ಯಾರ್ದು ಇದು ವಿಷಯ ಸಂಬಂಧಿಸಿ ನನಗೆ ಗೊತ್ತಿಲ್ಲ. ನಾನು ಯಾರ ಮೊರೆನೂ ಹೋಗಿಲ್ಲ, ನಾನು ಯಾರ ಜೊತೆಗೂ ಮಾತನಾಡಿಲ್ಲ. ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ವ್ಯಕ್ತಪಡಿಸಿದ್ದೇನೆ. ಅವರ ತಂದೆಯವರು ಸಿದ್ದರಾಮಯ್ಯನವರು ಎಲ್ಲದಕ್ಕೂ ಅವರು ಒಂದು ರೀತಿಯಲ್ಲಿ ಕೇಂದ್ರ ಸರ್ಕಾರವೇ ಕಾರಣ, ಏನೇ ಇಲ್ಲಿ ಆದರೂ ಸಹಿತ ಒಳ್ಳೆಯದಕ್ಕೆ ತಾವು ಕಾರಣ, ಕೆಟ್ಟದ್ದಕ್ಕೆಲ್ಲ ಕೇಂದ್ರ ಸರ್ಕಾರ ಕಾರಣ, ಮಳೆಯಾಗಿಲ್ಲ ಅನ್ನೋದಕ್ಕೂ ಕೇಂದ್ರ ಸರ್ಕಾರ ಕಾರಣ ಅಂತ ಇನ್ನೂ ಹೇಳಿಲ್ಲ. ಅದ ಒಂದು ವೇಟ್ ಮಾಡ್ತಾ ಇದ್ದೆ, ಅದೊಂದು ಹೇಳ್ಬೋದು ಎನಿ ಮೂಮೆಂಟ್. ಮಳೆಯಾಗಿಲ್ಲ ರೀ, ಮೋದಿಯವರ ಬಂದ್ ಮಾಡಿ ಸರ್ ಮಳೆ ಅಂತ ಹೇಳುವಂಥ ಇದು ಅವರು. ಸೊ ಅವರು ಎಲ್ಲದಕ್ಕೂ ಕೇಂದ್ರದತ್ತ ಬಟ್ ತೋರಿಸೋದು, ಯಾವುದೇ ರೀತಿಯಾದಂಥ ಪ್ಲ್ಯಾನಿಂಗ್ ಇರಲಾರ್ದೆ ಏನೇನೋ ಯೋಜನೆಯನ್ನು ಮಾಡಿ ಆ ಯೋಜನೆಯೂ ಸರಿ ಇಲ್ಲ, ಈ ಕಡೆ ನೀರು ಇಲ್ಲ, ಈ ಕಡೆ ಬರ ಪರಿಹಾರನೂ ಇಲ್ಲ ಅನ್ನುವಂಥ ಸ್ಥಿತಿ ನಿರ್ಮಾಣ ಮಾಡಿ ಬಟ್ಟು ಕೇಂದ್ರದ ಹತ್ರ ತೋರಿಸುವಂಥ ಸ್ವಭಾವ ಇವ್ರದ್ದು, ತಮ್ಮ ಜವಾಬ್ದಾರಿಯನ್ನು ತಪ್ಪಿಸಿಕೊಳ್ಳಿಕ್ಕೆ. ಇನ್ನೊಂದು ಕಡೆ ಇವ್ರ ಮಗ ಸರ್ಟಿಫಿಕೇಟ್ ಕೊಡುವಂಥ ಸ್ಥಿತಿಯೊಳಗೆ ಬಂದ್ಬಿಟ್ಟು ಸರ್ಟಿಫಿಕೇಟ್ ಕೊಡೋ ಸ್ಟೇಜಿಗೆ ಬಂದಾರೆ ಇವರು. ಅವ್ರ ಸರ್ಟಿಫಿಕೇಟು ಯಾರು ಏನು ಅಂತ ಸರ್ಟಿಫಿಕೇಟ್ ಕೊಡುವಂಥ ಮಟ್ಟಿಗೆ ಶ್ರೀ ಯತೀಂದ್ರ ಅವರು ಬಂದಿದ್ದಾರೆ. ನಮ್ಮದೊಂದು ಸಭ್ಯ ಭಾಷೆ, ಯಾಕಂದ್ರೆ ಸನ್ಮಾನ್ಯ ಅಮಿತ್ ಶಾ ಅವ್ರನ್ನ ಇವ್ರ ಸರ್ಕಾರ ಫೇಕ್ ಕೇಸ್ನಲ್ಲಿ ಸಿಲುಕಿಸಿತ್ತು. ಅದು ಫೇಕ್ ಅಂತನ್ನೋದು ಟ್ರಯಲ್ ಕೋರ್ಟ್ನಿಂದ, ಹೈಕೋರ್ಟ್ನಿಂದ ಹೇಳ್ಕೊಂಡು ಸುಪ್ರೀಂ ಕೋರ್ಟ್ನವ್ರಿಗೆ ನಿಮ್ಮ ದೇಶದ ನ್ಯಾಯಾಂಗದಲ್ಲಿ ನಂಬಿಕೆ ಇಲ್ಲ ಸಿದ್ದರಾಮಯ್ಯನವರೇ, ಯತೀಂದ್ರ ಅವರೇ? ದೇಶದ ನ್ಯಾಯಾಂಗ ವ್ಯವಸ್ಥೆ ನಂಬಿಕೆ ಇದೆಯೇ ಇಲ್ಲ ನಿಮಗೆ? ಈ ನಮ್ಮ ದೇಶದ ನ್ಯಾಯಾಂಗ ಅವರನ್ನು ಸಂಪೂರ್ಣವಾಗಿ ಅವರನ್ನು ಖುಲಾಸೆ ಮಾಡಿದೆ. ಅದಾದ ನಂತರ ನೀವು ಈ ರೀತಿ ನೀವು ಸುಳ್ಳು ಕೇಸ್ ಹಾಕಿದವರು, ನೀವು ಫೇಕ್ ಎನ್ಕೌಂಟರ್ ಅಂಥೇಳಿ ಅವತ್ತು ಹೇಳಿದ್ದು ನೀವು. ಯಾಕಂದರೆ ಇಂಟೆಲಿಜೆನ್ಸ್ ಇನ್ಪುಟ್ಟು ಎಲ್ಲ ಆ ಸಂದರ್ಭದಲ್ಲಿ ಏನಿತ್ತು ಅನ್ನೋದು ಎಲ್ಲರಿಗೂ ಗೊತ್ತು. ಇದು ಕೋರ್ಟ್ ತೀರ್ಮಾನ ಮಾಡಿದೆ. ಈ ಕೋರ್ಟ್ ತೀರ್ಮಾನ ಮಾಡಿದ ನಂತರ ಈ ರೀತಿ ಒಂದರ ಅತ್ಯಂತ ಬಾಲಿಶವಾದಂಥ ಹೇಳಿಕೆ ಕೊಡೋದೇನದಲ್ಲ, ಇದು ಅತ್ಯಂತ ಅವರ ಮುಖ್ಯಮಂತ್ರಿ ಮಗ ಒಂದು ಸರ್ತಿ MLA ಇದ್ದವರು, ಇವರ ಒಂದು ಸಂಸ್ಕೃತಿಯನ್ನು ತೋರಿಸ್ತದೆ. ನೋಡ್ರಿ, ಯಾವುದೇ ವ್ಯಕ್ತಿಗೆ ಇಷ್ಟು ರಾಜಕೀಯದಲ್ಲಿ ಸೌಜನ್ಯತೆ ಇರಬೇಕು, ಅದು ಯಾವ ಮಟ್ಟದ್ದಾದರೂ ಸಹಿತ. ಯಾರಿಗೊಬ್ಬರಿಗೆ ಆರೋಗ್ಯ ಕೆಡ್ತದೆ, ಯಾರೋ ಒಬ್ಬರ ಮನೆಯೊಳಗೆ ತೀರಿ ಹೋಗ್ತಾರೆ, ಅದರಲ್ಲಿಯೂ ಸಹಿತ ಕೆಟ್ಟದ್ದು ಮಾತಾಡೋದು ಏನಿದೆ ಅಲ್ಲ, ಯಾರೇ ಇರಲಿ, ನಮ್ಮ ವಿರೋಧಿನೂ ಇರಲಿ. ನಾಳೆ ಯಾರೋ ಅಕಸ್ಮಾತ್ ಕಾಂಗ್ರೆಸ್ ಪಾರ್ಟಿಯವ್ರಿಗೂ ಏನಾದರೂ ಹಾರ್ಟ್ ಪ್ರಾಬ್ಲಮ್ ಮತ್ತೊಂದು ಯಾರ್ದೋ ಆಗಿ, ನಾ ಯಾರ್ದೋ ಯಾರಿಗೂ ಆಗ್ಬೇಕಂತ ನಾ ಬಯಸ್ತಾ ಇಲ್ಲ, ಅವ್ರಿಗೆ ತೊಂದರೆ ಅದು ನಾವು ಸಹಾನುಭೂತಿ ವ್ಯಕ್ತಪಡಿಸ್ಬೇಕು. ಅದು ಬಿಟ್ಟು ಯಾರು ಹೋಗಿ ಫೇಕ್ ಆಪ್ರೇಷನ್ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಇದೆ ಚೆನ್ನೈ ಅಂತ ಹಾಸ್ಪಿಟಲ್ದೊಳಗೆ? ಈ ರೀತಿ ಕ್ಷುಲ್ಲಕತನದ ಮಾತುಗಳು ಸರಿಯಲ್ಲ ಇದು.
4 ದಿನದಾಗ ಹೆಂಗೆ ಬರ್ತಾರ? ಹಾರ್ಟ್ ಆಪರೇಷನ್ ಆದ್ರೆ ಒಂದು ತಿಂಗಳ ರೆಸ್ಟ್ ಮಾಡಬೇಕು.
ನೋಡ್ರಿ, ಆ ರೀತಿ ಇಲ್ಲ. ಈಗ ಸಾಕಷ್ಟು ಬದಲಾವಣೆಗಳಾಗ್ಯಾವ ಮೆಡಿಕಲ್ ಸೈನ್ಸ್ದಲ್ಲಿ, ಮೆಡಿಕಲ್ ಸೈನ್ಸ್ ಟೆಕ್ನಾಲಜಿಯಲ್ಲಿ ಭಾಳಷ್ಟು ಬದಲಾವಣೆ ಆಗ್ಯಾವ. ಮೊದಲ ಈ ಬೆನ್ನು ಹುರಿಗೆ ಆಪ್ರೇಷನ್ ಮಾಡಿದ್ರೆ ತಿಂಗಳಾನುಗಟ್ಟಲೆ ಮಲಗ್ತಾಯಿದ್ರು. ಈಗ ಎರಡನೇ ದಿವಸ ಅಡ್ಡಾಡ್ಸೋಕ್ಕೆ ಶುರು ಮಾಡ್ತಾರೆ. ಆಪ್ರೇಷನ್ ಆದ ನೆಕ್ಸ್ಟ್ ಡೇ ಹಾಸ್ಪಿಟಲ್ದಲ್ಲಿ ವಾಕಿಂಗ್ ಮಾಡಿಸ್ತಾರೆ, ಥರ್ಡ್ ಡೇ ಎಬ್ಬಿಸಿ ಮನೆಗೆ ಕಳಿಸ್ತಾರೆ. ಯಾವ ಕಾಲದಲ್ಲಿದ್ದಾರೆ ಇವರು? ಅಂದರೆ ಅವ್ರೇನು ಸುಳ್ಳು. ಮತ್ತು ಈಗ ಸ್ಟಂಟ್ ಹಾಕಿದರೆ ಅವತ್ತಿನ ದಿವಸ ಮನೆಗೆ ಕಳಿಸ್ತಾರೆ. ಇವೆಲ್ಲ ಸಂಗತಿಗಳನ್ನು ಅವರು ಸುಳ್ಳು ಹೇಳಿದ್ದಾರೆ ಅಂತ ನಿಮಗೆ ಹೆಂಗೆ ಗೊತ್ತು? ಹಾಸ್ಪಿಟಲ್ದವ್ರು ಸುಳ್ಳು ಹೇಳ್ತಾರೆ. ಈ ರೀತಿ ಕ್ಷುಲ್ಲಕತನ ಮಾಡೋದು ಅಥವಾ ಒಂದು ಮಾನವೀಯತೆಯನ್ನು ಮೀರಿ ವರ್ತಿಸೋದು ಯಾರದೇ ವಿಷಯದೊಳಗಿರ್ಬೋದು, ನಾವು ಮಾಡೋದು ಸರಿಯಲ್ಲ.